ಇವತ್ತು ರಾಜಕೀಯದ ಪಕ್ಷಗಳು ಅವರ ಅವರ ಸ್ವಂತ ಸ್ವಾರ್ಥವನ್ನು ನೋಡಿಕೊಳ್ಳುವುದಲ್ಲದೆ ಮಹಿಳೆಯರ ಮಾನ ಗೌರವಕ್ಕೆ ಯಾವ ಬೆಲೆಯೂ ಇಲ್ಲ.
ಆದರೆ ದುರದೃಷ್ಟ ಅಂದರೆ ನಮಗೆ ಮತ್ತೆ ಮತ್ತೆ ಕಪ್ಪು ಉಡುಪಿನಲ್ಲಿ ಮಹಿಳೆಯರು ನಮ್ಮ ದುಃಖವನ್ನು, ನಮ್ಮ ನೋವನ್ನು ಹೇಳಿಕೊಳ್ಳುವುದಕ್ಕಾಗಿ ನಾವು ಬೀದಿಗೆ ಬರಬೇಕಾದಂಥ ಸಂಗತಿ ಬಂದಿದೆ.
ಇತಿಹಾಸದಲ್ಲಾಗಲಿ ಅಥವಾ ಪೌರಾಣಿಕ ಕಥೆಗಳಲ್ಲಾಗಲಿ ಇಷ್ಟೊಂದು ಹೆಣ್ಣು ಮಕ್ಕಳು, ಒಂದು ಮೂರು ಸಾವಿರ ತನಕದ ಹೆಣ್ಣು ಮಕ್ಕಳ ಅತ್ಯಾಚಾರ ವಿಡಿಯೋ ಪ್ರಕರಣ ಬಹುಶಃ ಇನ್ನು ಮುಂದೆ ಆಗ್ಲಿಕ್ಕಿಲ್ಲ, ಮುಂಚೆ ಆಗಿರ್ಲಿಕ್ಕಿಲ್ಲ.
ಮಹಿಳೆಯರಿಗೆ ಶಕ್ತಿ ಗಿಕ್ತಿ ಕೊಟ್ಟರೆ ಮಾತ್ರ ಸಾಕಾಗಲ್ಲ ಈ ಯೋಜನೆಗಳು, ನ್ಯಾಯ ಸಹ ನಮಗೆ ಬೇಕು. ಅದರಿಂದ ಈ ನ್ಯಾಯಕ್ಕಾಗಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಿ.
ಇವತ್ತು ಮಂಗಳೂರಿನ ಮಹಿಳಾ ದೌರ್ಜನ್ಯ ವೇದಿಕೆಯ ಸದಸ್ಯರು ಮತ್ತು ಹಿತೈಷಿಗಳು ಮಹಿಳೆಯರು ಈ ಇವತ್ತು ಇಲ್ಲಿ ನಿಂತುಕೊಂಡು ಪ್ರತಿಭಟನೆ ಮಾಡ್ತಿದ್ದಾರೆ. ನಾನು ಹೇಳುದು, ಎಲ್ಲ ಮಹಿಳೆಯರು ಇವತ್ತು ಧ್ವನಿ ಎತ್ತಬೇಕಾದ ಪ್ರಸಂಗ. ಯಾಕಂದರೆ ಪ್ರತಿ ಮನೆಯ ಮಗಳು, ತಾಯಿ, ಸಹೋದರಿ ಎಲ್ಲರ ಮಾನಹರಣ ಆಗುವಂತಹ ಒಂದು ಘಟನೆ ಇದು. ತುಂಬ ನಾಚಿಕೆಯ ಸಂಗತಿ ಇದು. ಎಷ್ಟು ನಾಚಿಕೆ ಅಂದರೆ, ಈ ಬಹುಶಃ ಈ ಇತಿಹಾಸದಲ್ಲಾಗಲಿ ಅಥವಾ ಪೌರಾಣಿಕ ಕಥೆಗಳಲ್ಲಾಗಲಿ ಇಷ್ಟೊಂದು ಹೆಣ್ಣು ಮಕ್ಕಳು, ಒಂದು ಮೂರು ಸಾವಿರ ತನಕದ ಹೆಣ್ಣು ಮಕ್ಕಳ ಅತ್ಯಾಚಾರ ವಿಡಿಯೋ ಪ್ರಕರಣ ಬಹುಶಃ ಇನ್ನು ಮುಂದೆ ಆಗ್ಲಿಕ್ಕಿಲ್ಲ, ಮುಂಚೆ ಆಗಿರ್ಲಿಕ್ಕಿಲ್ಲ. ಇಂತಹ ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗುವ ತನಕ ಇದು ಒಳಗೆ ರಹಸ್ಯವಾಗಿತ್ತು. ಇವತ್ತು ವಿಡಿಯೋಗಳು ಹೊರಗೆ ಬಂದ ನಂತರ ಈ ರಾಜಕೀಯ ಪಕ್ಷದಲ್ಲಿ ವಿಡಿಯೋ ವೈರಲ್ ಮಾಡಿದವರು ಯಾರು ಅಂತ ಪ್ರಶ್ನೆ. ವಿಡಿಯೋ ವೈರಲ್ ಒಂದು ವೇಳೆ ಮಾಡದೇ ಇರುತ್ತಿದ್ದರೆ ಇವತ್ತು ಇನ್ನೂ ಒಂದು ವರ್ಷದಲ್ಲಿ ಐದು ಸಾವಿರ ಹುಡುಗಿಯರ ವಿಡಿಯೋ ಆಗ್ತಿತ್ತೇನ. ಇವತ್ತು ಸಂತ್ರಸ್ತ ಮಹಿಳೆಯರ ಮಕ್ ಮಹಿಳೆಯರು ಭಯದಿಂದ ಒಳಗೆ ಉಳಿದಿದ್ದಾರೆ. ಯಾಕೆ? ಸಂತ್ರಸ್ತ ಮಹಿಳೆ ಒಬ್ಬಳು ಬಂದು ಅವಳು ಸತ್ಯವನ್ನು ಹೇಳಿದಾಗ ಇತ್ತೀಚೆಗೆ ಪುನಃ ಅವಳ ಹೇಳಿಕೆಯನ್ನು ಬದಲಾಯಿಸಿದಳು ಅವಳು. ಯಾಕಂದ್ರೆ ಅದಲ್ಲ, ನಾನೇ ಹೋಗಿದ್ದೆ ಅಂತೇಳಿ. ಇಲ್ಲಿ ಏನು ಹೇಳ್ಬೇಕಂದ್ರೆ, ಸಂತ್ರಸ್ತ ಮಹಿಳೆಯರ ಬಾಯಿಗೆ ಬೀಗ ಹಾಕಲಾಗುತ್ತಿದೆ, ಅವರಿಗೆ ಬೆದರಿಕೆ ಹಾಕಲಾಗುತ್ತಿದೆ, ನಿನ್ನನ್ನು ಕೊಲ್ತೇವೆ ಅಥವಾ ನಿನ್ನ ಕುಟುಂಬವನ್ನು ನಾಶ ಮಾಡ್ತೇವೆ, ಇಂತಹ ಇದು. ಯಾಕೆಂದರೆ ರಾಜಕೀಯ ಏನು ಮಾಡಲು ಏಸುವುದಿಲ್ಲ, ಅಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಇವತ್ತು ರಾಜಕೀಯದ ಪಕ್ಷಗಳು ಅವರ ಅವರ ಸ್ವಂತ ಸ್ವಾರ್ಥವನ್ನು ನೋಡಿಕೊಳ್ಳುವುದಲ್ಲದೆ ಮಹಿಳೆಯರ ಮಾನ ಗೌರವಕ್ಕೆ ಯಾವ ಬೆಲೆಯೂ ಇಲ್ಲ. ಇವತ್ತು ಈ ಪ್ರಜ್ವಲ್ ಎಂಬವನು ಇಂಡಿಯಾದಲ್ಲೇ ಇಲ್ಲ. ಅವನು ಇಂಡಿಯಾದಲ್ಲಿ ಬಂದರೂ ಕೂಡ, ನಾಳೆ ಅವನು ಜೈಲಿಗೆ ಹೋದರೂ ಕೂಡ ಅವನು ಆದಷ್ಟು ಬೇಗ ಹೊರಗೆ ಬರ್ಬೋದು. ಅಂದರೆ ಹಣ, ಅಧಿಕಾರ ಈ ಇದುಂಟಲ್ಲ, ಇದನ್ನು ಯಾವ ಅಪರಾಧಿಯನ್ನು ಕೂಡ ಹೊರಗೆ ತರಿಸ್ತಾರೆ, ಖಂಡಿತ ತರಿಸ್ತಾರೆ ಅವರು. ಸಂತ್ರಸ್ತ ಮಹಿಳೆಯರಿಗೆ ನಾವು ಮಹಿಳೆಯರು ನಾವು ಹೇಳ್ತಿರೋದು ಅಂದರೆ, ನೀವು ಹೊರಗೆ ಬಂದು ಸತ್ಯವನ್ನು ಹೇಳಿ, ನಿಮಗೆ ನ್ಯಾಯ ಖಂಡಿತ ಸಿಗ್ತದೆ. ಮಹಿಳೆಯರೇ ಅವತ್ತು ಹೇಳಿದ್ದಾರೆ, ಆ ಅಪರಾಧಿಯನ್ನು ನಮಗೆ ಬಿಟ್ಟುಕೊಡಿ, ನಾವು ನೋಡಿಕೊಳ್ಳುತ್ತೇವೆ ಅಂತೇಳಿ. ಆದ್ದರಿಂದ ನಾನು ಹೇಳುದು, ಮಹಿಳೆಯರೆಲ್ಲರೂ ಇಡೀ karnataka ದ ಮಾನ ಮರ್ಯಾದೆ ಹೋಗಿದೆ, karnataka ದ ಹೆಸರಿಗೆ ಮಸಿ ಬಳೆಯಲಾಗಿದೆ ಇವರು.
ನಾನು ಮರ್ಲಿನ್, Mangaluru ಮಹಿಳಾ ದೌರ್ಜನ್ಯ ವಿರೋಧಿ ವೇದಿಕೆಯ ಸದಸ್ಯೆ. ನಾವು ಇವತ್ತೊಂದಷ್ಟು ಮಂದಿ ಮಹಿಳೆಯರು protest ಮಾಡ್ತಾ ಇದ್ದೇವೆ. ನಾವು ಮಾಡಿದ protest ಮಾಡುವಂಥ ವಿಷಯ ಹಾಸನದಲ್ಲಿ ಆದಂತಹ ಈ ಥರದ ಒಂದು ದೊಡ್ಡ ಮಟ್ಟದಲ್ಲಿ ಮಹಿಳೆಯರ ಮೇಲಾದಂಥ ದೌರ್ಜನ್ಯ, ಅತ್ಯಾಚಾರ, ಲೈಂಗಿಕ ಕಿರುಕುಳ ವಿರುದ್ಧ ನಾವು ನಮ್ಮ ಪ್ರೊಟೆಸ್ಟನ್ನು ಇಲ್ಲಿ ದಾಖಲಿಸ್ತಾ ಇದ್ದೇವೆ. ಇದು ಎಲ್ಲವೂ ಒಂದು ನಮ್ಮ ಇದೊಂದು ದೊಡ್ಡ ಮಟ್ಟದ, ಅತಿ ದೊಡ್ಡ ಮಟ್ಟದ ಒಂದು ಮಹಿಳೆಯರ ಮೇಲಾದಂಥ ದೌರ್ಜನ್ಯ ಅಂತ ಹೇಳಿ ಅನಿಸ್ತಾ ಇದೆ ನಮಗೆ. ಮತ್ತು ಇದು ಮಾಡಿದ್ದು ಯಾರು? ಯಾರು ಯಾರು ನಮ್ಮ ಒಳಿತನ್ನು ನೋಡಬೇಕು, ಯಾರಿಗೆ ನಾವು ವೋಟ್ ಹಾಕಿ ಇಲೆಕ್ಟ್ ಮಾಡ್ತೇವೋ ಅವರ ಕೈಯಲ್ಲೇ ಇದು ಆಗಿದೆ. ಅದರಿಂದ ಇದು ದೊಡ್ಡ ಮಟ್ಟದ್ದು ಮತ್ತು ಭಯಂಕರವಾದಂತಹ ಒಂದು ದೌರ್ಜನ್ಯ ಅನಿಸ್ತದೆ. ಇವತ್ತು ಹಾಸನದ ಮಹಿಳೆಯರು ಹೇಳ್ತಾ ಇದ್ದಾರೆ ನಮಗೆ, ನಮಗೆ ಹೊರ ಹೋಗಲಿಕ್ಕೆ ಆಗಲ್ಲ, ಮುಖ ತೋರಿಸಲಿಕ್ಕೆ ಆಗಲ್ಲ, ಎಲ್ಲರ ಮೇಲೆ ಒಂದು ಡೌಟ್ ಬರ್ತಾ ಇದೆ ಅಂತ ಹೇಳುವಂಥ ಫೀಲಿಂಗಲ್ಲಿ ಅವರಿದ್ದಾರೆ. ನಮಗೆ ಅಂಡರ್ಸ್ಟ್ಯಾಂಡ್ ಆಗ್ತದೆ. ಜನ ನಡೆದಾಡುವ ಎಲ್ಲ ಹೆಂಗಸರನ್ನು ಅವರ ಅತ್ಯಾಚಾರಿಯ ಸಂತ್ರ ಅತ್ಯಾಚಾರಿಗಳಾದಂಥ ಸಂತ್ರಸ್ತರು ಅಂತ ಹೇಳಿ ಅವರನ್ನು ತಗೊಳ್ತಾ ಇದ್ದಾರೆ ಅಂತ ಹೇಳುವಂಥದ್ದು. ಅದರಿಂದ ಇದಕ್ಕೆ ಹೊಣೆಗಾರಿಕೆ ಯಾರು? ಇವರಿಗೆ ಆನ್ಸರ್ ಕೊಡುವವರು ಯಾರು? ಇವರಿಗೆ ಬೆಂಬಲ ಕೊಡುವವರು ಯಾರು? ಇವರಿಗೆ ಸಾಂತ್ವನ ಹೇಳುವವರು ಯಾರು? ಇವರಿಗೆ ಪರಿಹಾರಗಳನ್ನು ಒದಗಿಸೋರು ಯಾರು? ಮತ್ತು ನ್ಯಾಯ ಒದಗಿಸುವವರು ಯಾರು? ಸೊ ಇದರ ಬಗ್ಗೆ ಒಂದು ಪ್ರೊಟೆಸ್ಟನ್ನು ನಾವು ಮಾಡ್ತಾ ಇದ್ದೇವೆ. ನಾವು ಸ್ಟೇಟ್ ಗೌರ್ಮೆಂಟಿಗೆ ಇದರ ಮೂಲಕ ಹೇಳುವವರಿದ್ದೀರಿ, ನೀವು ದಯಮಾಡಿ ಒಂದು ಸ್ಟ್ರಾಂಗ್ ಆಗಿ ನಮ್ಮ ಮಹಿಳೆಯರ ಪರವಾಗಿ ನಿಲ್ಲಿರಿ. ಮಹಿಳೆಯರಿಗೆ ಶಕ್ತಿ ಗಿಕ್ತಿ ಕೊಟ್ಟರೆ ಮಾತ್ರ ಸಾಕಾಗಲ್ಲ ಈ ಯೋಜನೆಗಳು, ನ್ಯಾಯ ಸಹ ನಮಗೆ ಬೇಕು. ಅದರಿಂದ ಈ ನ್ಯಾಯಕ್ಕಾಗಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಿ.
ವರ್ತಮಾನದಲ್ಲಿ ನಡೀತಾ ಇರುವ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಮತ್ತು ಹಿಂಸೆ ಇದು ನಿಲ್ಬೇಕು ಅನ್ನೋ ಕಾರಣಕ್ಕಾಗಿ ನಾವಿಲ್ಲಿ ಬಂದು ನಿಂತಿದ್ದೇವೆ. ಯಾವಾಗಲೂ ವರ್ಷಕ್ಕೆ ಒಮ್ಮೆ ವಿಮೆನ್ಸ್ ಡೇಯ ದಿನ ನಾವು ಕಪ್ಪು ಉಡುಪಿನಲ್ಲಿ ಮಹಿಳೆಯರು ನಿಲ್ತೇವೆ, ಅದು ಸಾಂಕೇತಿಕವಾಗಿ ನಿಲ್ತೇವೆ. ಆದರೆ ದುರಾದೃಷ್ಟ ಅಂದರೆ ನಮಗೆ ಮತ್ತೆ ಮತ್ತೆ ಕಪ್ಪು ಉಡುಪಿನಲ್ಲಿ ಮಹಿಳೆಯರು ನಮ್ಮ ದುಃಖವನ್ನು, ನಮ್ಮ ನೋವನ್ನು ಹೇಳಿಕೊಳ್ಳುವುದಕ್ಕಾಗಿ ನಾವು ಬೀದಿಗೆ ಬರಬೇಕಾದಂತಹ ಸಂಗತಿ ಬಂದಿದೆ. ಬಹುಶಃ ಒಂದು ಹೆಣ್ಣಿನಿಂದ ಹುಟ್ಟುವಂತಹ ಒಂದು ಮನುಷ್ಯ ಸಂಕುಲ ಏನಿದೆ, ಅವರು ಹೆಣ್ಣನ್ನೇ ನಾಶ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರಂತಂದ್ರೆ ನಾವು ಬದುಕುದಾದ್ರೂ ಹೇಗೆ ಅನ್ನೋದು ನಮ್ಮ ಮುಂದಿರುವ ಪ್ರಶ್ನೆ. ಇದು ಬರೀ ಆ ಹಾಸನದ ಪ್ರಕರಣ ಅಲ್ಲ, ಹುಬ್ಬಳ್ಳಿಯಲ್ಲಿ ನಡೆದಂತಹ ಸಂಗತಿಗಳನ್ನು ಕೂಡ ನಾವು ಗಮನಿಸಿಕೊಂಡ್ರೆ ರಕ್ತದ ಮಡುವಿನಲ್ಲಿ ಬಿದ್ದ ಹೆಣ್ಣು ಮಕ್ಕಳು ಆಯ್ಕೆಯ ಸ್ವಾತಂತ್ರ್ಯವನ್ನ ಕಳ್ಕೊಂಡಿದ್ದಾರೆ. ತಮ್ಮ ಮನೆಗಳಲ್ಲೇ ಅವರು ಕೊಲೆ ಆಗ್ತಾರೆ, ಯಾರ ಮನೆಗಳಿಗೆ ಹೋಗ್ತಾರೆ ಅಲ್ಲಿ ಅತ್ಯಾಚಾರ ಆಗ್ತದೆ. ಎಲ್ಲಿಯೂ ಕೂಡ ಹೆಣ್ಣಿಗೆ ರಕ್ಷಣೆ ಇಲ್ಲ ಅಂತಂದ್ರೆ ನಾವು ರಕ್ಷಣೆ ಮಾಡೋದು ಹೇಗೆ, ನಮ್ಮನ್ನ ನಾವು ರಕ್ಷಿಸಿಕೊಳ್ಳೋದು ಹೇಗೆ? ಸ್ವಾತಂತ್ರ್ಯ ಬಂದಿದೆ, ಸಂವಿಧಾನ ನಮಗೆ ಹಕ್ಕುಗಳನ್ನ ಕೊಟ್ಟಿದೆ. ಆದ್ರೆ ಸಂವಿಧಾನದತ್ತವಾದ ಹಕ್ಕುಗಳು ಇದ್ದಾಗ್ಲೂ ಕೂಡ ಅಧಿಕಾರದ ಬಲದಿಂದ ಮತ್ತು ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ಳುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಹೀಗಾಗಬಾರ್ದು. ಇದರಿಂದ ಜಗತ್ತಿಗೆ ನಮ್ಮ ನೆಲದಿಂದ ಕೆಟ್ಟ ಸಂದೇಶ ಹೋಗಬಾರ್ದು ಅನ್ನೋದಕ್ಕಾಗಿ ನಾವು ಗಟ್ಟಿ ದನಿಯಲ್ಲಿ ಸ್ಪಷ್ಟವಾಗಿ ದೃಢವಾಗಿ ನಾವು ಪ್ರತಿಭಟನೆಯ ಮಾತುಗಳನ್ನ ಆಡ್ತಾ ಇದ್ದೇವೆ. ಹೀಗೆ ಹೇಳ್ತಾ ಇದು ಒಬ್ರು ನೋವಲ್ಲ, ಲೋಕದ ಎಲ್ಲ ಹೆಣ್ಣು ಮಕ್ಕಳ ನೋವು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.